ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ vinay gowda ಸರ್ ಇದ್ದಾರೆ, ಮಾತಾಡ್ಸೋಣ. Balaramana Dinagalu ಈ ಸಿನಿಮಾದ ಪ್ರೆಸ್ ಮೀಟಲ್ಲಿ ಇದ್ವಿ. ಸರ್, ಮೊದಲನೇದಾಗಿ ನಮಸ್ಕಾರ, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ? Thank you so much.
ನಾನು ನಾನು ತುಂಬ ಚೆನ್ನಾಗಿದ್ದೀನಿ. Balaramana Dinagalu ನಿಮಗೆ ಬಿಗ್ ಬಾಸಲ್ಲಿ ಆನೆ ಅಂತ ಕರೀತಾ ಇದ್ರು. ಆನೆ ಅಂತ ಒಂದು ಆನೆ ಹೆಸರಿದೆ ಮೈಸೂರಲ್ಲಿ, ಬಲರಾಮ ಅಂತ.
ಹಾಂ, oh my god, such a nice connection.
ಸೊ ಅದರಲ್ಲೊಂದು ಸಿನಿಮಾ ಬರ್ತಾ ಇದೆ.
ನನ್ನ ಥಾಟೂ ಇರಲಿಲ್ಲ ಇದ್ರ ಬಗ್ಗೆ.
ಸೊ ಹೆಂಗನ್ಸುತ್ತೆ ಸರ್ ಈ ಸಿನಿಮಾ, ಈ ಪಾತ್ರ?
ಸರ್, ನಾನು ಹೇಳಿದ್ನಲ್ಲ, Balaramana Dinagalu ನನಗೆ ತುಂಬ ಖುಷಿ ಕೊಟ್ಟಂಥ ಪಾತ್ರ, ನನಗೆ ತುಂಬ ತುಂಬ ಇಷ್ಟವಾಗಿ ಮಾಡಿದಂಥ ಪಾತ್ರ ಇದು. Because ಇಷ್ಟು ದಿನ ನಾನು ಏನೇನು ಆ್ಯಕ್ಟಿಂಗ್ ಮಾಡಿದ್ನೋ, I think almost ತುಂಬ ಸಿಮಿಲರ್ ಆಗಿರ್ತಿತ್ತು. ಬೇರೆ ಬೇರೆ ಸಿನಿಮಾಗಳಾಗಲಿ ಅಥವಾ ಸೀರಿಯಲ್ಗಳಾಗಲಿ, ಒಂದು ರಿಚ್ಚು ಅಥವಾ ಒಂದು ಆ್ಯರಗೆಂಟು ಈ ಥರ ಇತ್ತು. ಫಸ್ಟ್ ಟೈಮ್ ನನ್ನ ಲೈಫ್ನಲ್ಲಿ Balaramana Dinagaluನಲ್ಲಿ ಈ ಥರ ಒಂದು ಪಾತ್ರ ಸಿಕ್ಕಿರೋದು ಖುಷಿ ಖುಷಿಯಾಗಿ ಮಾಡಿದ್ದೀನಿ. ಆ್ಯಂಡ್ ಒಬ್ರಿಗೆ ಬೆಳಗ್ಗೆ ಎದ್ದು ಒಂದು ಕೆಲ್ಸಕ್ಕೆ ಹೋಗಬೇಕು ಅಂದರೆ ಒಂದು ಲತಾಜಿಕ್ ಫೀಲ್ ಇರುತ್ತೆ, ಹೋಗ್ಬೇಕಾ ಇವತ್ತು ಅಂತ. Balaramana Dinagalu ಶೂಟ್ ಇದ್ದಾಗೆಲ್ಲ ಕುಣ್ಕೊಂಡು ಕುಣ್ಕೊಂಡು ಖುಷಿ ಖುಷಿಯಾಗಿ ಹೋಗಿದ್ದೀನಿ, because I love that character so much. And ಆ ಥರ ಆಪರ್ಚುನಿಟಿ ಕೊಟ್ಟಿದ್ದರು ಆ್ಯಂಡ್ ಆ ಥರ ಕ್ಯಾರೆಕ್ಟರ್ನ ಬರೆದಿದ್ದಾರೆ Chaitanya sir. And production house ಬಗ್ಗೆ ಮಾತಾಡೋಂಗೆ ಇಲ್ಲ, it was like very comfortable working with them. ಈ ಪಾತ್ರ ಅಂತೂ I think ನೀವು ಸಿನಿಮಾ ನೋಡಿದ್ಮೇಲೆ ಬಹುಶಃ ನೀವು ನನ್ನನ್ನು ಇವಾಗ ಏನು ನೋಡ್ತಿದ್ದೀರಾ ಆ ಒಂದು ದೃಷ್ಟಿನಲ್ಲಿ ನೋಡೋದಿಲ್ಲ, ಬೇರೆ ದೃಷ್ಟಿನಲ್ಲೇ ನೋಡ್ತೀರಾ ನೀವು. ಅಷ್ಟು ಚೆನ್ನಾಗಿದೆ ಪಾತ್ರ ಅದು.
ಓಕೆ, ರೀಸೆಂಟಾಗಿ ಡೆವಿಲಲ್ಲಿ ದರ್ಶನ್ ಸರ್ ಆಪೋಸಿಟ್ ಆಗಿದ್ರಿ, ಇಲ್ಲಿ ಅವ್ರ ಸ್ನೇಹಿತರು ವಿನೋದ್ ಪ್ರಭಾಕರ್ ಅವ್ರ ಆಪೋಸಿಟ್ ಕಾಣಿಸ್ಕೊಂತ ಇದ್ರಿ
ಸರ್, it's again opportunity. ಅಂದರೆ ಪ್ರತಿಯೊಂದು ಸಿನಿಮಾನೂ it has got its own you know journey. ಡೆವಿಲ್ದು ಒಂದು ಜರ್ನಿ ಇತ್ತು, it was very good. ತುಂಬ ಚೆನ್ನಾಗಿ ಒಂದು ನನಗೆ ಒಂದು ಹೆಸರು ಕೊಟ್ಟಿದೆ ನಮ್ಮ ಇಂಡಸ್ಟ್ರಿನಲ್ಲಿ. ಆ್ಯಂಡ್ now it's Balarama's turn. ಇದು ಮುಗಿದ ಮೇಲೆ next there is B R B, which is again a very big project which is coming up. So ಲೈನಾಗಿ ಒಂದೊಂದು ಸಿನಿಮಾದು ಒಂದೊಂದು ಜರ್ನಿ ಹೋಗ್ತಾ ಇದೆ. ಸೊ ಅಟ್ ಪ್ರೆಸೆಂಟ್ ಬಲರಾಮ ನಡೀತಾ ಇದೆ, ಬಲರಾಮನ ದಿನಗಳು ನಡೀತಾ ಇದೆ. So let's go with the flow.
Okay sir, ಅದೇ ಇವಾಗ ಸದ್ಯ ನಾವು ಡೆವಿಲ್ ಸಕ್ಸಸ್ಸಲ್ಲಿ ಇದ್ದೀವಿ. ಅದರಲ್ಲಿ ನಿಮ್ಮ ಕ್ಯಾರೆಕ್ಟ್ರು ಮೇಜರಾಗಿ ಬರುತ್ತೆ. ಸ್ಟಾರ್ಟಿಂಗಿಂದ ಶುರು ಆಗುತ್ತೆ ಆ ಕ್ಯಾರೆಕ್ಟ್ರು, ಕೊನೆ ತನಕನೂ ಇರುತ್ತೆ ಆ ಕ್ಯಾರೆಕ್ಟ್ರು. ಸೊ ಆ ಥರದ್ದೊಂದು ಕ್ಯಾರೆಕ್ಟ್ರು ಮಾಡಿದ್ದು, ಇನ್ನು ದರ್ಶನ್ ಸರ್ ಜೊತೆಗೆ ಆ್ಯಕ್ಟ್ ಮಾಡಿದ್ದಾಗಿರ್ಬೋದು, ಆಫ್ಟರ್ ರಿಲೀಸು ಅಷ್ಟು ಕಾಣಿಸ್ಕೊಂಡಿಲ್ಲ ನೀವು, ಅದ್ರ ಬಗ್ಗೆ ಇರ್ಬೋದು. ಓವರಾಲ್ ಏನು ಹೇಳ್ತೀರಿ Devil journey?
See, Devil journey was really good, but ಪ್ರಮೋಷನ್ಸ್ಗೆ ನಾನು ಬರೋದಕ್ಕಾಗಲಿಲ್ಲ. ಬಟ್ ಒಂದೇ ಒಂದು ಪ್ರೆಸ್ ಮೀಟಿಗೆ ಬರೋದಕ್ಕಾಗಲಿಲ್ಲ. ಅದನ್ನು ಬಿಟ್ಟರೆ ನಾನು ಎಲ್ಲ ಕಡೆ ನಾನು ಮಾತಾಡಿದ್ದೀನಿ.
ಅಲ್ಲ, ಅದೇ ಮೇಜರ್ ಇವೆಂಟ್ ಆಗಿತ್ತಲ್ಲ.
ಎಸ್, ಆ ಮೇಜರ್ ಇವೆಂಟ್ ಆಗಿದ್ದ ದಿನ I had a personal issue. So ಅದನ್ನು ನಾನು ತುಂಬ ಕಡೆ ಹೇಳಿದ್ದೀನಿ. I couldn't make it to that event. ನಾನು ಆ ಟೀಮ್ ಜೊತೆ ಕೂಡ ಮಾತಾಡಿದ್ದೆ, ಬಟ್ ಅದನ್ನು ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗಿ ಬೇರೆ ಥರ ಮಾತಾಡಿದ್ರು. That's okay, it's it all happens. But ಬೇಕು ಬೇಕು ಅಂತ ನಾನು ಅದನ್ನು ಮಿಸ್ ಮಾಡೋದಾಗಲಿ ಅಥವಾ ಇನ್ನೊಂದು ಮಾಡೋದಾಗಲಿ ಮಾಡಲಿಲ್ಲ. I had an issue, so I had to address that first. ಅದಕ್ಕೆ ಅಲ್ಲಿದ್ದೆ ನಾನು.
ಆಫ್ಟರ್ ಬಿಗ್ ಬಾಸು ನೀವು ಆ ವೇದಿಕೆನ ತುಂಬ ಚೆನ್ನಾಗಿ ಬಳಸ್ಕೊಂತಿದ್ದೀರಾ, ಅಲ್ಲಿಂದ ಸಿಕ್ಕಿರೋ ಹೆಸರನ್ನ ತುಂಬ ಚೆನ್ನಾಗಿ ಬಳಸ್ಕೊಂತ ಇದ್ದೀರಾ, ಸಿನಿಮಾ ಮೇಲೆ ಸಿನಿಮಾ ಮಾಡ್ತಾ ಇದ್ದೀರಾ. ಆ, ಸುದೀಪ್ ಸರ್ದು ನಿಮ್ಮದು ಕಾಂಬಿನೇಷನ್ ಬಿಗ್ ಬಾಸಲ್ಲಿ ವರ್ಕೌಟ್ ಆಗಿತ್ತು. ಈಗ ಬಿಲ್ಲರಂಗ ಭಾಷಾ ಅಂತ ಹೇಳಿದ್ರೆ ಏನಾದ್ರು ಕ್ಯಾರೆಕ್ಟರ್ ಹೇಳಿದಾರಾ ಹಿಂಗಿರುತ್ತೆ, ಅಥವಾ ಸುದೀಪ್ ಸರ್ಗೂ ಒಂದು ಕನಸಿರುತ್ತೆ ವಿನಯ್ ಅವ್ರಿಗೆ ಈ ಥರದ್ದೊಂದು ಚಾನ್ಸ್ ಕೊಡಬೇಕು ಅನ್ನೋ ಥರದ್ದು?
ಅಫ್ಕೋರ್ಸ್ ಸರ್, ಅಂದರೆ ಸಿ ಸುದೀಪ್ ಸರ್ ನನಗೊಬ್ಬನಿಗೆ ಅಂತಲ್ಲ, ಸುದೀಪ್ ಸರ್ ಬಂದು ಅವರು ಜೊತೆನಲ್ಲಿರೋರಾಗಲಿ, ಅವರು ಪರ ನಿಂತಿರೋರ್ಗಾಗಲಿ, ಅಥವಾ ಅವರ ಒಂದು ಫ್ರೆಂಡ್ಸ್ಗಾಗಲಿ, he's always given them a beautiful opportunity. So ನನಗೂ ಕೂಡ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ಆ್ಯಂಡ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಆ ಕ್ಯಾರೆಕ್ಟರ್ ಬಗ್ಗೆ ನಾನು ಏನೂ ಹೇಳೋದಕ್ಕಾಗೋದಿಲ್ಲ, because ಹೇಳಿದ್ರು you know I can't explain it. Cinema ನಿಮಗೆ ಜಾನರ್ ಏನಿದೆ ಅಂತಲೇ ನಿಮಗೆ ಗೊತ್ತು ಅದು. ಸೊ ಅದು ಎಕ್ಸ್ಪ್ಲೈನ್ ಮಾಡೋದು ನಿಮ್ಗೆ ಅರ್ಥ ಆಗೋದಿಲ್ಲ, but it is a very very beautiful character what they have given me.
Hmm big ಬಾಸಲ್ಲಿ ನಿಮ್ಮ ಸ್ನೇಹಿತರು ರಜತ್ ಅವ್ರಿಗೊಂದು ಚಾನ್ಸ್ ಸಿಕ್ಕಿದೆ, ಮತ್ತೆ ಹೋಗಿ ಆಟ ಆಡೋ ಥರ. ಆ ಥರ ನಿಮ್ಗೇನಾದರೂ ಚಾನ್ಸ್ ಸಿಕ್ಕರೆ ಅಕಸ್ಮಾತ್ ಹೋಗ್ತೀರಾ? ಹೋದ್ರೆ ಹೆಂಗೆ ಆಟ ಆಡ್ತೀರಾ? ಹೊರಗಡೆ ಎಲ್ಲ ನೋಡಿದ್ದೀರಾ ಯಾರು ಹೆಂಗೆ ಏನು ಎತ್ತ ಅಂತ?
ಸರ್ ಆ್ಯಕ್ಚುಲಿ ಏನಂದರೆ ಜರ್ನಿ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಕಳೆದಿದೆ.
ಹ್ಮ್
ಈಗ ಹೋದ್ರೂ ಯುನೋ ಆ ಒಂದು ಜರ್ನಿನ ನಾವೇನು ಚೇಂಜ್ ಮಾಡೋದಕ್ಕಾಗೋದಿಲ್ಲ, because ಬಿಗ್‍ಬಾಸ್ ಪ್ರತಿ ಸೀಸನು it is different.
ಹ್ಮ್ ಹ್ಮ್ ಹ್ಮ್
ಒಂದಷ್ಟು ಬೇರೆ ಬೇರೆ ಅಂತ ಇರೋವಂಥ ಒಂದು ವ್ಯಕ್ತಿತ್ವಗಳು ಬಂದು ಆಡೋದು. ನಾನು ನನ್ನ ಕ್ಯಾರೆಕ್ಟರ್ನ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲೇನೋ ಚೇಂಜ್ ಮಾಡ್ತೀನಿ ಅನ್ನೋದು ತಪ್ಪು.
ಹ್ಮ್ ಹ್ಮ್
It is it will be a very over confident answer.
ಹ್ಮ್
ನಂದೇನಿದೆ, ನಾನು ನಂದು ಸೀಸನ್ ಟೆನ್ನಲ್ಲಿ ನೀವು ನೋಡಿದ್ದೀರಾ, ಸೀಸನ್ ಟೆನ್ದು ನನ್ನೊಂದು ಹೆಸರಿದೆ. I am very happy with that. ಈಗ ಹೋದ್ರೂ I will go inside, wish them and come back ಹೊರತು ಅವ್ರ ಜರ್ನಿನ ಅಥವಾ ಆ ಗೇಮ್ನ ಚೇಂಜ್ ಮಾಡೋದಕ್ಕಂತೂ ಹೋಗೋದಿಲ್ಲ.
ಹ್ಮ್ ಬಿಗ್‍ಬಾಸ್ ಬಗ್ಗೆ ಒಬ್ರು ಜ್ಯೋತಿಷಿ, ಖ್ಯಾತ ಜ್ಯೋತಿಷಿ ಅಂತೆ, ಅವ್ರೊಂದು ಪ್ರಿಡಿಕ್ಟ್ ಮಾಡಿದ್ದಾರೆ, ಈ ಸಲ ಹುಡುಗಿ ಲೇಡೀಸೇ ವಿನ್ನರ್ ಆಗೋದು, ಗಿಲ್ಲಿ ಯಾವುದೇ ಕಾರಣಕ್ಕೂ ವಿನ್ನರ್ ಆಗಲ್ಲ ಅಂತ. ಸೊ ನಿಮ್ಗೆ ಏನು ಅನ್ಸುತ್ತೆ ಓವರಾಲ್?
ಈ ಜ್ಯೋತಿಷಿ ಯಾರು ಜಾಸ್ತಿ ನಂಬರ್ಗಳ ಬಗ್ಗೆ ಮಾತಾಡ್ತಾರಲ್ಲ ಅವರಾ?
ಇಲ್ಲ ಇಲ್ಲ,
ಅಲ್ಲ, ನನಗೆ ಗೊತ್ತಿಲ್ಲ, ನನಗೆ ಕೇಳಿದೆ.
ಅವರಲ್ಲ ಸರ್, ಅವ್ರ ಹೆಸರೇನಾಗಿದೆ ನಾನು ಮರ್ತೆ.
Okay
ರೀಸೆಂಟಾಗಿ ನ್ಯೂಸ್ ನಿನ್ನೆ ಬಂದಿದೆ actually.
sir, last couple of weeks ಇರೋವರೆಗೂ ಯಾರು ಹೆಂಗೆ ಅಂತ ಗೊತ್ತಾಗೋದಿಲ್ಲ.
ಹ್ಮ್
ಪ್ರತಿ ಸೀಸನಲ್ಲೂ ನೋಡಿ, ಕೊನೆಯವರೆಗೂ ಹೋಗಿ ಜನರು ಹೇಗೆ ಮೈಂಡ್ ಇರುತ್ತೆ, ಮೈಂಡ್ ಸೆಟ್ ಇರುತ್ತೆ, ಹೇಗೆ ವೋಟಿಂಗ್ಸ್ ಇರುತ್ತೆ, ಅದ್ರ ಮೇಲೆ ಗೇಮೇ ಚೇಂಜ್ ಆಗ್ಬಿಡುತ್ತೆ, ವಿನ್ನರ್ಸ್ ಚೇಂಜ್ ಆಗ್ಬಿಡ್ತಾರೆ.
ಹ್ಮ್ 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 ಹ್ಮ್
So you can't predict anything in Bigg Boss.
ಹ್ಮ್
ಕೊನೆ ಸುದೀಪ್ ಸರ್ ಹತ್ರ ಈ ಕೈನಲ್ಲೊಂದು ಈ ಕೈನಲ್ಲೊಂದು ಒಂದೊಂದು ಕೈ ಇರೋವರೆಗೂ you can't predict what is happening ಅಂದ್ಬಿಟ್ಟು. So Bigg Boss is like that.
ಹ್ಮ್ ಹ್ಮ್ ಅದೇ ಗಿಲ್ಲಿ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ. ಹೊರಗಡೆಯಿಂದ ಒಳಗಡೆ ಹೋಗಿರ್ತಾರಲ್ಲ, ಈಗ ರಜತ್ ಆಗಲಿ ರಘು ಅವರಾಗಲಿ, ಅವರೆಲ್ಲ ಫಸ್ಟ್ ಹೋದಾಗ ಅವ್ರ ಜೊತೆ ಚೆನ್ನಾಗಿರ್ತಾರೆ, ಅಲ್ಲಿ ಹೋದ್ಮೇಲೆ ಮತ್ತೆ ಉಲ್ಟಾ ಪಲ್ಟಾ ಅವ್ರಿಗೆ ಆಪೋಸಿಟ್ಟು ಆ ಥರದ್ದೆಲ್ಲ ಆಗುತ್ತೆ. ಅದು ನೋಡಿದಾಗ ನಿಮ್ಗೆ ಅನಿಸುತ್ತೆ? ಮತ್ತು ಗಿಲ್ಲಿ ಪರ್ಫಾರ್ಮೆನ್ಸ್ ಹೆಂಗಿದೆ ಆ್ಯಕ್ಚುಲಿ?
ಸರ್ ಸಿ, ಒಂದು ಮಾತು ಹೇಳಬೇಕು ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ಇವಾಗ ಯಾರು ಟ್ರೆಂಡಿಂಗ್ನಲ್ಲಿ ಇರ್ತಾರೆ ಅವ್ರನ್ನ ಎದುರು ಹಾಕೊಂಡ್ರೆ ಇವ್ರು ಟ್ರೆಂಡಿಂಗಿಗೆ ಬರೋದಕ್ಕಾಗೋದು ಪ್ರತಿಯೊಬ್ಬರೂ.
ಹೌದು.
ನಾನು ಬಿಗ್ ಬಾಸ್ನಲ್ಲಿ ಅಂತ ಹೇಳ್ತಿಲ್ಲ, ಜನರಲ್ ಆಗಿ ಯಾರು ಟ್ರೆಂಡಿಂಗ್ನಲ್ಲಿ ಇರ್ತಾರೆ, ಅವ್ರು ಆಪೋಸಿಟ್ ಯಾರು ನಿಲ್ತಾರೋ ಅವರೇ ಟ್ರೆಂಡಿಂಗಿಗೆ ಬರೋದು.
ಹ್ಞೂ ಹ್ಞೂ
That's a format, human tendency ಅದು. ಸೊ ಇವ್ರ ತಪ್ಪು ಅಥವಾ ಗಿಲ್ಲಿ ತಪ್ಪು ಅಂತಲ್ಲ, ಗಿಲ್ಲಿ ಚೆನ್ನಾಗಿ ಆಡ್ತಾವನೆ.
ಹ್ಞೂ ಹ್ಞೂ
ಇವ್ರ ಆಟ ತೋರಿಸ್ಬೇಕು ಅಂದರೆ ಆಪೋನೆಂಟಾಗಿ ಹೋಗಲೇಬೇಕು. So they are doing their job and he is doing his job. So ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. Gilli timing, comedy, is is really good. ಅದು ಕಲ್ತಿರೋದಲ್ಲ ಅಥವಾ ಇದು ಅಲ್ಲ, ಅವ್ರ ನೇಚರ್ ಇರೋದೇ ಹಾಗೆ. So he's doing a very good job. So I wish him all the best.
Thank you sir, thank you so much.
Thank you sir, thank you.
ಇನ್ನೊಂದು ಕೇಳೋದು ಮರೆತೆ, ನೀವು ಹಾಕಿರೋ ಶರ್ಟು ತುಂಬ ಚೆನ್ನಾಗಿದೆ. ಅದು ಎಷ್ಟು ಲಕ್ಷ, ಎಷ್ಟು ಕೋಟಿ, ಏನು ಹೇಳ್ತೀರಾ?
ಸರ್, ಇದು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು. ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಅಲ್ಲ, ತುಂಬ ಕಡಿಮೆ ಇದು. ಬಟ್ ಒಂದು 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 ಸಾವಿರನೋ ಎರಡು ಸಾವಿರನೋ ಇರ್ಬೋದು, ಕರೆಕ್ಟಾಗಿ ನನಗೆ ಗೊತ್ತಿಲ್ಲ ಎಷ್ಟು ಅಂದ್ಬಿಟ್ಟು. But thank you, thanks for the compliment.
ಕೋಟಿ ಶರ್ಟೆಲ್ಲ ಹಾಕಲ್ವಾ ನೀವು?
ಕೋಟಿ ಶರ್ಟ್ ಎಲ್ಲ ಶೋಕೇಸ್ನಲ್ಲಿ ಇಡಬೇಕು ಸರ್, ಹಾಕೊಂಡು ತಿರ್ಗೋಕ್ಕಾಗತ್ತಾ?
Thank you sir, thank you so much.
Thank you sir, thank you sir, thank you.
ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. Thank you sir.